ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾಳೆ ಅಂದರೆ ಶುಕ್ರವಾರ ಪಂಚಮಿ ತಿಥಿ ಇದೆ. ನಾಳೆ ಮಧ್ಯಾಹ್ನದ ಮೇಲೆ ಅಂದರೆ 3:48 ಪಂಚಮಿ ತಿಥಿ ಸ್ಟಾರ್ಟ್ ಆಗುತ್ತೆ. ಶನಿವಾರ 1:30ರವರೆಗೂ ಪಂಚಮಿ ತಿಥಿ ಇರುತ್ತೆ. ನೀವು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಮಂತ್ರವನ್ನು ಹೇಳಬೇಕು, ಏನು ದೇವರಿಗೆ ನೈವೇದ್ಯ ಇಡಬೇಕು ಅನ್ನೋದನ್ನು ಸಹ ತಿಳಿಸ್ತೀನಿ. ಇದು ತುಂಬ ಪವರ್ಫುಲ್ ಆದಂಥ ಒಂದು ಮಂತ್ರ. ಅದಕ್ಕೋಸ್ಕರ ಇದು ಇವತ್ತು ಅದು ಪಂಚಮಿ ದಿನ ನೀವು ಯಾವತ್ತು ಮಾಡ್ತೀರಲ್ಲ, ನೀವು ಯಾವಾಗ ಆಚರಿಸ್ತೀರೋ ಅವತ್ತು ನೀವು ಈ ಮಂತ್ರವನ್ನು ಹೇಳೋದ್ರಿಂದ ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ಅಷ್ಟು ಪವರ್ ಇರೋ ಮಂತ್ರ ಇದು. ಮೊದಲನೇದಾಗಿ ನೀವು ದೀಪ, ಪಂಚಮಿ ಅಂದ್ರೇ ನಾವು ದೀಪದಲ್ಲಿ ತಾಯಿಯನ್ನು ಆರಾಧಿಸ್ತೀವಿ ಅಂತಲೇ ಹೇಳ್ಬೋದು. ಅದು ನೀವು ಯಾವ ದೀಪ ಹಚ್ತೀರ ಅಂತ ನೀವು, ನಾನು ಯಾವಾಗಲೂ ಪಂಚಮಿಯಲ್ಲಿ ಹೇಳ್ತಾನೆ ಇರ್ತೀನಿ. ತೆಂಗಿನಕಾಯಲ್ಲಿ ಹಚ್ಚೋದಾದರೆ ತೆಂಗಿನಕಾಯಲ್ಲಿ ಹಚ್ಚಿ, ಕುಂಬಳಕಾಯಲ್ಲಿ ಹಚ್ಚೋರು ಕುಂಬಳಕಾಯಲ್ಲಿ ಹಚ್ಚಿ, ಮತ್ತು 5 ದೀಪಗಳನ್ನು ಹಚ್ಚೋರು 5 ದೀಪಗಳಲ್ಲಿ ದೀಪಾರಾಧನೆಯನ್ನು ಮಾಡಿ. ಮತ್ತು ತಾಯಿ ಹತ್ರ ಏನು ಇಡಬೇಕು ಅನ್ನೋದಾದರೆ ಬೆಟ್ಟದ ನೆಲ್ಲಿಕಾಯನ್ನು ಜೇನುತುಪ್ಪದಲ್ಲಿ ನೆನೆಸಿ ತಾಯಿಗೆ ನೈವೇದ್ಯ ಮಾಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಎಲ್ಲ ಹಣಕಾಸಿನ ತೊಂದರೆಗಳು ದೂರ ಆಗುತ್ತೆ ಅಂತಲೇ ಹೇಳ್ತೀನಿ. ಮತ್ತು ಮಂತ್ರ ಅನ್ನೋದಾದರೆ ಯಾಕಷ್ಟು ಪವರ್ಫುಲ್ ಅಂತೀನಂದರೆ, ವಜ್ರವಾರಾಹಿ ಮಂತ್ರ ಅಂತ ಇದು. ನಿಮ್ಮ ಎಷ್ಟೇ ಮನಸ್ಸಿನಲ್ಲಿ ನೋವುಗಳಿರಲಿ, ತೊಂದರೆಗಳಿರಲಿ, ನನಗೆ ಆಗ್ತಾನೇ ಇಲ್ಲ, ತಡೆಯೋಕ್ಕಾಗದೇ ಇರೋಷ್ಟು ನನಗೆ ಕಷ್ಟಗಳಿದೆ ಅನ್ನೋದಾಗಲಿ, ಎಲ್ಲದಕ್ಕೂ ಸಹ ನಿಮ್ಮ ಹಣಕಾಸಿನ ತೊಂದರೆಗಳಿದ್ರೂ ಸಹ, ನಿಮ್ಮ ಕೋರ್ಟ್ ಕಚೇರಿ ತೊಂದರೆಗಳಿದ್ರೂ ಸಹ, ವ್ಯಾಪಾರದ ತೊಂದರೆಗಳಿದ್ರೂ ಸಹ, ಎಲ್ಲ ರೀತಿಯ ತೊಂದರೆಗೆ ಇದೊಂದು ಥರ ಈ ಮಂತ್ರ ರಾಮಬಾಣ ಅಂತ ಹೇಳ್ಬೋದು. ಅಷ್ಟು ಪವರ್ಫುಲ್ಲು, ಅಷ್ಟು ಪವಿತ್ರವಾದ ಒಂದು ಮಂತ್ರ ಅಂತಲೇ ಹೇಳ್ತೀನಿ. ಮೊದಲಿಗೆ ಮಂತ್ರ ಹೇಳ್ತೀನಿ ನೋಡಿ. ಓಂ ಶ್ರೀ ಭೂತೆ ವಂ ಐಂ ರಂ ಮಹಾವಜ್ರವಾರಾಹಿ ಅತಿ ಗುಹ್ಯ ತ್ರಿಪಥ ಸ್ವರೂಪಿಣಿ ಹೂಂ ಪಟ್ ಸ್ವಾಹ. ಈ ಮಂತ್ರವನ್ನು ನಿಂತ್ಕೊಂಡು ಹೇಳಬಾರ್ದು, ನೆಲದ ಮೇಲೆ ಕೂತು ಹೇಳಬಾರ್ದು. ಏನಾದರೂ ಒಂದು ಹಲಗೆ ಸಾಪೆಯನ್ನು ಹಾಕ್ಕೊಂಡೇ ಕೂತ್ಕೊಂಡು ಹೇಳಬೇಕು. ಮತ್ತು ಉತ್ತರ ದಿಶೆ ಮತ್ತು ಪೂರ್ವ ದಿಶೆ ನೋಡಿಕೊಂಡೇ ಹೇಳಬೇಕು. ತುಂಬ ಜಗಳ ಜಂಟಿ ಸೌಂಡ್ ಇರೋ ಜಾಗದಲ್ಲಿ ಈ ಮಂತ್ರವನ್ನು ನೀವು ಹೇಳಿದರೆ ಖಂಡಿತ ಇದಕ್ಕೆ ಫಲ ಸಿಕ್ಕಲ್ಲ. ತುಂಬ ಶಾಂತವಾದ ನಿಶ್ಶಬ್ದವಾದ ಜಾಗದಲ್ಲಿ ನೀವು ಕುಳಿತು ಈ ಮಂತ್ರವನ್ನು ಜಪಿಸಬೇಕು. ಹಾಗಂತ ದೇವ್ರ ಮನೆಯಲ್ಲೇ ಹೇಳಬೇಕಂತನೂ ಇಲ್ಲ. ಯಾಕಂದರೆ ದೇವ್ರ ಮನೆಯಲ್ಲಿ ನಾವು ಇರೋ ಜಾಗದಲ್ಲಿ ಶಬ್ದ ಇಲ್ದಿರ ನಿಶಬ್ದವಾಗಿರಲ್ಲ. ನೀವು ಎಲ್ಲಿ ನಿಶಬ್ದವಾಗಿದೆಯೋ ಅಲ್ಲಿ ಕೂತು ಈ ಮಂತ್ರವನ್ನು ಹೇಳಬೇಕು. ಇನ್ನೊಂದು, ನೀವು ಹೇಳೋವಾಗ ನಿಂಬೆ ಹಣ್ಣನ್ನು ನಿಮ್ಮ ಮುಂದೆ ಆಗಲಿ ನಿಮ್ಮ ಕೈಯಲ್ಲೇ ಆಗಲಿ ಹಿಡಿದು ಹೇಳಬೇಕು. ಯಾಕಂದರೆ ಈ ಮಂತ್ರ ತುಂಬ ಶಕ್ತಿ ಇರುವಂತಹ ಮಂತ್ರ. ಅದರಿಂದ ನೀವು ಇನ್ನೂ ಕೈಯಲ್ಲಿ ನಿಂಬೆ ಹಣ್ಣನ್ನು ಹಿಡ್ಕೊಂಡು ತಾಯಿಯನ್ನು ಧ್ಯಾನದಲ್ಲಿ ನೀವು ಈ ಮಂತ್ರವನ್ನು ಹೇಳಿದ್ರೆ ಖಂಡಿತ ತುಂಬಾ ದೊಡ್ಡ ಫಲ ಅನ್ಬೋದು. ಅಷ್ಟು ಶಕ್ತಿವಂತ ಮಂತ್ರ ಇದು. ಆ ನಿಂಬೆ ಹಣ್ಣನ್ನು ನೀವು ಇಟ್ಕೊಂಡು ಪಠಿಸೋದ್ರಿಂದ ನಮ್ಮಲ್ಲಿರುವ ಎಲ್ಲ ದುಷ್ಟಶಕ್ತಿಗಳು ಸಹ ದೂರ ಓಡಿ ಹೋಗುತ್ತೆ. ನೀವು ಆ ನಿಂಬೆ ಹಣ್ಣನ್ನು ಇಟ್ಕೊಂಡು 48 ಸಾರಿ, ಕನಿಷ್ಠ ಪಕ್ಷ 48 ಸಾರಿ ಪಠಿಸಬೇಕಾಗುತ್ತೆ. ನಿಮಗೆ ಇನ್ನೂ ಆಗುತ್ತೆ ಅಂದರೆ ನೀವು ಧಾರಾಳವಾಗಿ 108 ಸಾರಿನೂ ಪಠಿಸ್ಬೋದು. ಪಠಿಸಿದ ಮೇಲೆ ಆ ನಿಂಬೆಹಣ್ಣನ್ನು ಎಲ್ಲೋ ತೊಗೊಂಡೋಗಿ ಎಸೆಯೋದು ಮಾಡೋದು ಮಾಡಬೇಡಿ. ಯಾಕಂದರೆ ನೀವು ಅದನ್ನು ಇಟ್ಕೊಂಡು ಆ ಮಂತ್ರವನ್ನು ಪಠನೆ ಮಾಡಿರೋದ್ರಿಂದ ಎಲ್ಲ ಶಕ್ತಿಯು ಆ ನಿಂಬೆಹಣ್ಣಲ್ಲಿರುತ್ತೆ. ಬೇಕಾದ್ರೆ ಮನೆಯಲ್ಲಿರೋರಿಗೆಲ್ಲ ಆ ಜ್ಯೂಸ್ ಮಾಡಿ ಬೇಕಾದ್ರೆ ಕುಡಿಯಿರಿ, ಇಲ್ಲಾಂದರೆ ನೀವು ಅಡುಗೆಗೂ ಸಹ ಯೂಸ್ ಮಾಡ್ಬೋದು. ದಯವಿಟ್ಟು ಅಲ್ಲಿ ಇಲ್ಲಿ ಮಾತ್ರ ಹಾಕಕ್ಕೆ ಹೋಗಬೇಡಿ. ಅಷ್ಟು ಪವರ್ ಮಂತ್ರ ಅಂತ ಇದು ಹೇಳ್ತಾನೆ ಇದ್ದೀನಿ. ಈ ಮಂತ್ರವನ್ನು ಮತ್ತೆ ನಿಮಗೆ ಯಾವಾಗೆಲ್ಲ ಕಷ್ಟ ಬರುತ್ತೆ, ಯಾವಾಗ ನಮ್ಗೆ ತುಂಬ ಕಷ್ಟ ಅನ್ನಿಸ್ತಾ ಇದೆ, ಏನೋ ಒಂದು ತೊಂದರೆ ನಿಮ್ಮನ್ನು ಆವರಿಸುತ್ತೆ ಅನ್ನೋವಾಗ ಖಂಡಿತ ಈ ಮಂತ್ರವನ್ನು ಜಪಿಸಿ ಧ್ಯಾನ ಮಾಡಿ. ಖಂಡಿತ ನಿಮ್ಮ ಎಲ್ಲ ಕಷ್ಟಗಳು ಈ ಮಂತ್ರ ಜಪದಿಂದ ದೂರ ಆಗುತ್ತೆ. ತುಂಬ ಅತೀ ಶಕ್ತಿವಂತ ಮಂತ್ರ ಅಂತ ಮೊದಲೇ ಹೇಳಿದ್ದೀನಿ, ಯಾರು ಮಿಸ್ ಮಾಡ್ಕೊಬೇಡಿ. ತಾಯಿಯನ್ನು ನಂಬಿ ಈ ಮಂತ್ರ ಪಠಣೆಯಿಂದ ನಿಮ್ಮ ಎಲ್ಲ ರೀತಿಯ ಕಷ್ಟಗಳು ದೂರ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಾಳೆ ಪಂಚಮಿ ಯಾವ ಟೈಮಲ್ಲಿ ಮಾಡ್ಬೋದು ಅನ್ನೋದಾದರೆ ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಆಗೋದ್ರಿಂದ ನೀವು ಸಂಜೆ ದೀಪಾರಾಧನೆ ಮಾಡೋರು ನಾಳೆ ಸಂಜೆನೇ ಮಾಡಬೇಕಾಗುತ್ತೆ. ನಾಳೆ ಸಂಜೆ ದೀಪಾರಾಧನೆ ಮಾಡಿ ತಾಯಿಯ ಈ ಮಂತ್ರವನ್ನು ಜಪಿಸಿ. ಮತ್ತು ನಾಳೆ ನಾಡಿದ್ದು ನೀವು ಮಧ್ಯಾಹ್ನವರೆಗೂ ಇರುತ್ತೆ, ಬಟ್ ದೀಪಾರಾಧನೆಗೆ ಸೂಕ್ತವಾದ ಸಮಯ ಅಂದರೆ ಸಂಜೆ, ಇಲ್ಲಾಂದರೆ ನೀವು ಮಾರನೇ ದಿವಸ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಖಂಡಿತ ದೀಪಾರಾಧನೆ ಮಾಡ್ಬೋದು. ಇಲ್ಲಾಂದರೆ ನಾಳೆ ಸಂಜೆ ಶುಕ್ರವಾರವೂ ಆಗಿರೋದ್ರಿಂದ ನಾಳೆ ಸಂಜೆನೇ ಮಾಡಿ, ತುಂಬಾ ಒಳ್ಳೆಯದು. ಮಂತ್ರವನ್ನು ಪಠಿಸಿ ಧ್ಯಾನ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮಿಸ್ ಮಾಡ್ಕೊಬೇಡಿ. ಈ ಮಂತ್ರವನ್ನು ಯಾವಾಗ ಬೇಕಾದರೂ ನಿಮಗೆ ಕಷ್ಟ ಕಾಲದಲ್ಲಿ ನೀವು ಮಾಡ್ಬೋದು. ಏ ದೈವಶಕ್ತಿ ಅನ್ನೋದು ನಮ್ಮ ಜೊತೆಯಲ್ಲಿದ್ದಾಗ ಯಾವ ಶಕ್ತಿಯೂ ಸಹ ನಮ್ಮನ್ನು ಏನೂ ಮಾಡೋಕ್ಕಾಗಲ್ಲ. ಇದನ್ನು ಯಾವತ್ತೂ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹೇಳ್ತಾ ಇದ್ದೀನಿ. ನೀವು ಇನ್ನೂ ನನ್ನ ಚಾನಲ್ಗೆ ನೀವು ಸಪೋರ್ಟ್ ಮಾಡ್ತಾ ಹೋದರೆ ಇನ್ನೂ ಅನೇಕ ಶಕ್ತಿವಂತ ಮಂತ್ರಗಳನ್ನು, ಪೂಜೆಗಳನ್ನು ನಾನು ತಿಳಿಸ್ತಾ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ. Jai varahi, ಶ್ರೀ ಮಾತ್ರೇ ನಮಃ.